ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದು ಏನು ಅಂತಂದರೆ ಅನುಶ್ರೀ ಅವರದು ಅನುಶ್ರೀ ಅವರದು ಇವತ್ತು ಬರ್ಡೇ ಇದೆ. ಹುಟ್ಟುಹಬ್ಬದ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಇದರಲ್ಲಿ ನೋಡಿ ಎಷ್ಟೊಂದು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಇಲ್ಲಿ ಅನುಶ್ರೀ ಅಕ್ಕಗೆ ಅವರಿಗೆ ಅಣ್ಣ ಯಾರೂ ಇಲ್ಲ, ಅಣ್ಣ ತಮ್ಮಂದಿರು. ಹಾಗಂತ ಅವರು ದು ತುಂಬ ದುಃಖದಲ್ಲಿ ಇದ್ದಾರೆ. ದುಃಖನೂ ಕೂಡ ಇದೆ, ಅಟ್ಟೆ ಖುಷಿನೂ ಕೂಡ ಇದೆ. ಇಲ್ಲಿ ಬಾಳು ಬೆಳಗುಂದಿ ಮತ್ತು ಅದು ಅವ್ರ ಮೇಲೆ ಹಾಡವನ್ನು ಹಾಡಿದ್ದಾರೆ. ಮತ್ತು ಶಿವರಾಜ್ ಕುಮಾರ್ ಅವರು ಇಲ್ಲಿ ಬಂದಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಅವರು ತುಂಬ ಅನುಶ್ರೀಗೆ ತುಂಬ ತಂಗಿ ಥರ ನೋಡ್ಕೊಂಡಿದ್ದಾರೆ. ಅನುಶ್ರೀ ಅವರು ಶಿವಣ್ಣನವರನ್ನು ನನ್ನ ಸ್ವಂತ ಅಣ್ಣ ಅಂತ ಅಂದ್ಕೊಂಡಿದ್ದಾರೆ. ಸ್ವಂತ ಅಣ್ಣ, ನನ್ನ ಇಲ್ಲಿವರೆಗೆ ನನ್ನ ಅಣ್ಣನ ಥರ ಯಾರೂ ನೋಡ್ಕೊಂಡಿರಲಿಲ್ಲ, ಇವತ್ತು ನನಗೆ ಒಬ್ಬ ಅಣ್ಣ ಸಿಕ್ಕಿದ್ದಾನೆ ಅಂತ ತುಂಬ ಖುಷಿಯಿಂದ ಹೇಳ್ತಿದ್ದಾರೆ. ಅಷ್ಟೇ ದುಃಖನೂ ಕೂಡ ಮಾಡ್ಕೊತಿದ್ದಾರೆ. ಮುಂದೆ ಬರಬೇಕು, ಬೆಳಿಬೇಕು ಅನ್ನುವಂಥ ಭಾವನೆಯಿಂದ ಅವರು ಎಲ್ಲವನ್ನು ಮರೆತು ತನ್ನ ಜೀವನದಲ್ಲಿ ಏನೂ ಒಂದು ಕಾಣಲೇನೆ ಬೇರೆದವರ ಜೀವನಗೋಸ್ಕರ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ತುಂಬ ಕಷ್ಟಪಟ್ಟು ಈ ಜೀ ಕನ್ನಡದಲ್ಲಿ ಕೆಲಸವನ್ನು ಮಾಡ್ತಾ ಎಲ್ಲ ಪ್ರೋಗ್ರಾಮನ್ನು ನಡೆಸ್ಕೊಡ್ತಾ ಬಂದಿದ್ದಾರೆ. ಇವಾಗ ಅವರಿಗೆ ಏನು ಕಡಿಮೆ ಇದೆ ಏನಂದ್ರೆ ಅಣ್ಣ ತಮ್ಮ ಅವರದ್ದು ಕೊರತೆ ಇದೆ. ಆ ಕೊರತೆಗೋಸ್ಕರ ಅವರು ತುಂಬ ದುಃಖನೂ ಪಡ್ತಾರೆ. ಮತ್ತು ಇದರಲ್ಲಿ ಇರುವಂಥ ಕೆಲವೊಬ್ಬರು ಅವರಿಗೆ ಅಣ್ಣನ ಥರ ಇದ್ದಾರೆ, ಅದನ್ನು ನೋಡಿ ಅವರು ಖುಷಿನೂ ಕೂಡ ಖುಷಿ ಪಡ್ತಾರೆ. ಏನು ಕಾಣ್ಕೋಬೇಕು ಅಂದ್ಕೊಂಡಿದ್ರಲ್ಲ ಅದೆಲ್ಲ ಇಲ್ಲಿ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಎಲ್ಲ ನೋಡಿದರೆ ಜೀವನದಲ್ಲಿ ಎಲ್ಲ ಇದ್ದು ಕೂಡ ಮತ್ತು ಅಣ್ಣ ತಮ್ಮ, ತಾಯಿ ತಂದೆ, ಅಕ್ಕ ತಂಗಿ ಈ ಥರ ಬಂಧು ಬಳಗ ಇಲ್ಲ ಅಂದರೆ ದುಡ್ಡು ಎಷ್ಟಿದ್ರೂ ಕೂಡ ಮುಖ್ಯವಲ್ಲ ನೋಡಿ. ಫಸ್ಟು ಏನಿರುತ್ತೆ, ಬಡತನ ಇದ್ದಾಗೆ ದುಡ್ಡಿನ ಬೆಲೆ ಬೇಕು ಅನಿಸುತ್ತೆ. ದುಡ್ಡು ಬಂದಾಗ ಜೀವನದಲ್ಲಿ ಯಾರಿಗೇ ಆದ್ರೂ ಕೂಡ ದುಡ್ಡು ಅಂತ ಬರ್ತದೆ. ಎಲ್ಲೇ ಒಂದು ಯಾವುದೇ ಒಂದು ಕೆಲಸದ ಮುಖಾಂತರ ದುಡ್ಡನ್ನು ಗಳಿಸ್ತಾರೆ. ಬಟ್ ಆವಾಗ ಮನುಷ್ಯರು ಇರೋಲ್ಲ, ಮಂದಿ ಮಕ್ಕಳು ಸಂಬಂಧಿಕರು ದೂರ ಹೋಗಿರ್ತಾರೆ. ಆ ಟೈಮ್ದಲ್ಲಿ ಅನ್ನಿಸ್ತದೆ ನನಗೆ ಎಲ್ಲ ಎಲ್ಲ ನನಗೆ ಸಂಪೂರ್ಣ ಆಗಿದೆ, ಬಟ್ ನನಗೆ ಏನಿಲ್ಲ ಅಂದರೆ ಸಂಬಂಧಿಕರು ಇಲ್ಲ ಅಂತ ಆವಾಗ ಅನ್ನಿಸ್ತದೆ ನೋಡಿ. ಆ ಥರ ಈ ಅನುಶ್ರೀಗೆ ಕೂಡ ತುಂಬ ತುಂಬ ದುಃಖಿತಳು ಕೂಡ ಆಗಿದ್ದಾರೆ. ತುಂಬ ಅಷ್ಟೇ ಖುಷಿನೂ ಕೂಡ ಆಗಿದೆ. ತಮ್ಮ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ತುಂಬ ಮಾರ್ಮಿಕವಾಗಿ ಆಚರಿಸಿ ಆಚರಣೆ ಮಾಡಿಕೊಂಡಿದ್ದಾರೆ. ಅಷ್ಟೇ ಶಿವಣ್ಣನವರನ್ನು ತಮ್ಮ ಅಣ್ಣ ಅಂತ ಅಂದ್ಕೊಂಡು ತುಂಬ ಹಚ್ಕೊಂಡು ಮಾತಾಡಿದ್ದಾರೆ. ಅಷ್ಟೇ ಖುಷಿನೂ ಕೂಡ ಮಾಡಿಕೊಂಡಿದ್ದಾರೆ. ಖುಷಿ ಜೊತೆ ಕಷ್ಟನೂ ಕೂಡ ಇದೆ ಅವರಿಗೆ.
ಅಣ್ಣ ಸಿಕ್ಕಿದ್ದಾರೆ, ಅದಕ್ಕಾಗಿ ಅವರು ಖುಷಿ ಪಟ್ಟಿದ್ದಾರೆ. ಬಟ್ ಯಾರೂ ಹಚ್ಕೊಂಡಿಲ್ಲ ಅಂದರೆ ತುಂಬ ಕಷ್ಟ ಆಗ್ತಿತ್ತು ಅವರಿಗೆ. ಇವಾಗ ಅವರಿಗೆ ಖುಷಿ, ತುಂಬ ಖುಷಿಯಾಗಿದೆ. ನೋಡಿ, ನೋಡಿದ್ರೇ ಗೊತ್ತಾಗ್ತದೆ ಶಿವಣ್ಣನವರನ್ನು ಸ್ವಂತ ಅಣ್ಣನಕ್ಕಿಂತನೂ ಜಾಸ್ತಿ ನಂಬ್ಕೊಂಡಿದ್ದಾರೆ. ಹಾಗೆ ಬಾಳು ಬೆಳಗುಂದಿಯವರು ಅವರು ಕೂಡ ತಮ್ಮನ ಹಾಗೆ ಅಕ್ಕ ಅಕ್ಕ ಅಂತ ಹೇಳಿ ತುಂಬ ಹಾಡುಗಳನ್ನು ಅವ್ರ ಮೇಲೆ ಕಟ್ಟಿದ್ದಾರೆ. ಅದರಲ್ಲಿಂದನೂ ತುಂಬ ಖುಷಿ ಪಟ್ಟಿದ್ದಾರೆ ಅನುಶ್ರೀ ಅವರು. ತುಂಬ ತುಂಬ ಖುಷಿ ಪಟ್ಟಿದ್ದಾರೆ ನೋಡಿ. ಎಲ್ಲರೂ ಅವರಿಗೆ ಮೆಚ್ಚುಗೆಯಾಗಿ, ಎಲ್ಲರನ್ನೂ ಅವರು ಮೆಚ್ಚುಗೆಯಾಗಿ ಪಡೆದರೆ ಅವರು ಅವರು ಎಲ್ಲರಿಗೆ ಮೆಚ್ಚುಗೆಯಾಗಿ ಬಂದಿದ್ದಾರೆ ನೋಡಿ. ಹೀಗೆ ನೋಡಿ, ಒಂದು ಕಾರ್ಯಕ್ರಮ ಅಂತ ನಡಿಬೇಕು ಅಂದರೆ ಒಬ್ಬರಲಿಂದನೇ ಆಗಕ್ಕೆ ಸಾಧ್ಯ ಇಲ್ಲ. ಕೈಯ ಜೋಡು ಕೈ ಚಪ್ ಕೈಗಳನ್ನು ಬಾರಿಸಿದರೆ ಚಪ್ಪಾಳೆ ಆದ್ರೇ ಎರಡು ಕೈಗಳಿಂದನೇ ಕೂಡೋದು. ಒಂದಿಂದ ಒಂದರಲ್ಲೇ ಚಪ್ಪಾಳೆ ಮಾಡಿದರೆ ಚಪ್ಪಾಳೆ ಆಗಲ್ಲ. ಆ ಥರ ಇಲ್ಲಿ ಇರೋರೆಲ್ಲರೂ ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ಬಂಧು ಬಳಗವಾಗಿ ಒಂದೇ ಮನೆಯಲ್ಲಿ ಇದ್ದ ಹಾಗೆ ಬದುಕ್ತಾ ಇದ್ದಾರೆ, ಸಂಭ್ರಮಿಸ್ತಾ ಇದ್ದಾರೆ. ಇದನ್ನು ನೋಡಿ ನಾವು ಕೂಡ ಕಲಿಬೇಕು, ಇದೇ ಥರ ಇರಬೇಕು. ಮತ್ತು ದುಡ್ಡು, ಶ್ರೀಮಂತಿಕೆ, ಬಡತನ ಇದು ಏನು ಮಧ್ಯಾಹ್ನದ ಬಿಸಿಲಿದ್ದಾಗೆ. ಮಧ್ಯಾಹ್ನ ಬಿಸಿಲು ಯಾವಾಗ ಬರ್ತದೆ ಯಾವಾಗ ಹೋಗ್ತದೆ ಗೊತ್ತಿಲ್ಲ. ಆದರೂ ನಂದು ತಂದು ಮಂದಿ ಮಕ್ಕಳು ಸಂಬಂಧಿಕರು ಅನ್ನುವಂಥ ಗೌರವ ಈಗಿನ ಜನರಲ್ಲಿ ಮೂಡಬೇಕು. ಈ ಅನುಶ್ರೀ ಅಕ್ಕನ ಅವ್ರನ್ನ ನೋಡಿಕೊಂಡು ಎಲ್ಲರೂ ಕಲಿಬೇಕು ಅಂತ ಹೇಳ್ತೇನೆ. ಇಷ್ಟು ನಾನು ಒಂದೆರಡು ಮಾತುಗಳನ್ನು ಹೇಳಿದ್ದೇನೆ. Thank you.